ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, R R B group D ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಏನೋ ಮುಗೀತ್ರಿ. ಹಾಗಿದ್ರೆ ಕೀ ಆನ್ಸರ್ ಯಾವಾಗ ಬರ್ತಾ, ಕರ್ನಾಟಕ ಅಭ್ಯರ್ಥಿಗಳಿಗೆ ಕೀ ಆನ್ಸರ್ ಯಾವಾಗ, ರಿಸಲ್ಟ್ ಯಾವಾಗ ಬರ್ತಾ, ಫಿಸಿಕಲ್ ಯಾವಾಗ ಇರುತ್ತಾ ಎಂಬುದನ್ನು ಇವತ್ತಿನದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತಾರು ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬಾ ಬೇಕು. ಹೌದು ಸ್ನೇಹಿತರೆ, ಸಿಲೆಬಸ್ ಪ್ರಕಾರ ನೋಟ್ಸ್ ಇರ್ತಾವೆ. ಸಿಲೆಬಸ್ ಅಲ್ಲಿರೋ ಜಿಕೆಗೆ ಸಂಬಂಧಿಸಿದಂತೆ ಕಂಪ್ಲೀಟ್ ಸಿಲೆಬಸ್ ನೋಟ್ಸ್ ಜಿಕೆಗೆ ಸಂಬಂಧಿಸಿ ಕಂಪ್ಲೀಟ್ ಸಿಲೆಬಸ್ ನೋಟ್ಸ್ ಪ್ಲಸ್ ನಿಮಗೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ರೀ. ಮತ್ತೆ ಅದೇ ರೀತಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸ್ ಪ್ಲಸ್ ನಿಮಗೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ರೀ. ಎಕ್ಸಾಮ್ ಸಮೀಪ ಬಂದಾಗ ಇಂಪಾರ್ಟೆಂಟ್ ಕ್ವಶನ್ಸ್ ಓದ್ರಿ, ಮೊದಲಿಗೆ ಡೀಟೇಲ್ಸ್ ನೋಟ್ಸ್ ಓದ್ಕೋರಿ. ಇನ್ನು ಅದೇ ರೀತಿ ಮ್ಯಾಥಮೆಟಿಕ್ಸ್ ರೀಸನಿಂಗ್ ಸಂಬಂಧಿಸಿದ seventy to eighty percent syllabus cover ಆಗಿರೋ ಕೈ ಬರದ ನೋಟ್ಸ್ ಪ್ಲಸ್ ನಿಮಗೆ old question paper old question paper ಭಾಳ ಇಂಪಾರ್ಟೆಂಟ್. ಕ್ವಶನ್ ಯಾವ ರೀತಿ ಅಂತ ಬರ್ತಾ ಅಂತ ನೋಡ್ಕೋಕ ಇಂಪಾರ್ಟೆಂಟ್ ಆಗಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇರ್ತಾವೆ. ಮತ್ತೆ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ರೀ. ಇವೆಲ್ಲ ಸೇರಿ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಐತ್ರಿ. ನೇಮಕಾತಿ ಆದ ಕಾರಣ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಮ್ಮ ಚಾನಲ್ ವಿಡಿಯೋ ನೋಡಿ ಏನೋ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಮೂರ್ನೂರು ರೂಪಾಯಿ ಅಲ್ರಿ, ಕೇವಲ ಎರಡು ನೂರು ರೂಪಾಯಿಗಾಗಿ ನಿಮಗೆ ನೋಟ್ಸ್ ಅನ್ನ ನೀಡ್ತಾರೆ. ಒಂಬತ್ನೂರ ತೊಂಬತ್ತೊಂಬತ್ತು ಅಲ್ಲ, ಮುನ್ನೂರು ರೂಪಾಯಿ ಅಲ್ಲ, ಕೇವಲ ಎರಡು ನೂರು ರೂಪಾಯಿ ನಿಮಗೆ ನೋಟ್ಸ್ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಈ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ ಪಡೆದುಕೊಳ್ಳಿ. ಯಾರು ಕೂಡ ಕಾಲನ್ನು ಮಾಡಕೋಬೇಡಿ, ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕಿ ಸಂಪೂರ್ಣ ಮಾಹಿತಿನ ಶೇರ್ ಮಾಡಲಾಗುವುದು. ಸ್ನೇಹಿತರೆ, ನೋಟ್ಸ್ ಯಾವ ರೀತಿ ಅದ ಇಲ್ಲಿ ನೋಡ್ಕೊಳ್ಳಿ. ಸ್ನೇಹಿತರೆ, ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ನೋಡ್ರಿ ಈ ರೀತಿ ಇರ್ತದ. ಕಂಪ್ಲೀಟ್ ಆಗಿ ನಿಮಗೆ ಸೈನ್ಸ್, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಬೇರೆ ಬೇರೆ ಇರ್ತಾವೆ. ನೋಡ್ಕೋಬಹುದು, ನೋಟ್ಸ್ ಈ ರೀತಿ ಇರ್ತದ. ಸ್ಟ್ಯಾಟಿಕ್ ಜಿಕೆ ಸಂಬಂಧಿಸಿದಂತೆ ನೋಟ್ಸ್ ನೋಡ್ರಿ ಈ ರೀತಿ ನೋಟ್ಸ್ ಇರ್ತದೆ. ಅತಿ ಹೆಚ್ಚು ಪ್ರಶ್ನೆಗಳು ಸ್ಟ್ಯಾಟಿಕ್ ಜಿಕೆ ಒಳಗೆ ಬರ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಸ್ಟ್ಯಾಟಿಕ್ ಜಿಕೆ ಭಾಳ ಇಂಪಾರ್ಟೆಂಟ್ ರೀ. ಇಲ್ಲಿ ನೋಡ್ಕೋತಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ನೋಟ್ಸ್ ಇರ್ತಾರೆ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾಯ್ತಂದ್ರೆ ಈ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಳಿ. ಕೇವಲ ಎರಡು ನೂರು ರೂಪಾಯಿದಲ್ಲಿ ನಿಮಗೆ ಈ ಎಲ್ಲ ನೋಟ್ಸ್ ಸಿಗ್ತಾವೆ ನಮ್ಮ ಚಾನಲ್ ವೀಕ್ಷಕರಿಗೆ ಮಾತ್ರ. ಇಂಟ್ರೆಸ್ಟ್ ಇದ್ದರು ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಹಾಕ್ರಿ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಎಕ್ಸಾಮ್ ಎಲ್ಲ ಬರ್ದೀವಿ ರೀ, ತಿಂಡಿಲೇ ಬರ್ದೀವಿ, ಔಟ್ ಆಫ್ ಔಟ್ ಮಾಡ್ತೀವಿ, ನೈಂಟಿ ಏಟ್ ಮಾಡ್ತೀವಿ, ಅದನ್ನೆಲ್ಲ ನೋಡ್ಕೋಬೇಕ್ರಿ ನಾವು. ಆಗಿದ್ರ ನಮ್ದಾಗ ಕೀ ಆನ್ಸರ್ ಬೇಕ್ರಿ, ಕೀ ಆನ್ಸರ್ನ ಯಾವಾಗ ಬಿಡ್ತಾರ? ಸ್ನೇಹಿತರೆ, ಇಲ್ಲಿ ನೋಡ್ರಿ, ಆರ್ ಆರ್ ಬಿದವರು ಲಾಸ್ಟ್ ಟೈಮ್ ಎಲ್ಲ ಎಕ್ಸಾಮ್ ನಡೆಸಿದ್ ನೋಡ್ರಿ. ಎ ಎಲ್ ಪಿದ ಐದ ದಿವಸದಾಗ ಬಿಟ್ಟಿದ್ರಿ, ಆರ್ ಪಿ ಎಫ್ ಎಸ್ ಐದ ಮೂರ ದಿವಸದಾಗ ಬಿಟ್ಟಿದ್ರ, ಜೆ ಇದ್ ನಾಲ್ಕು ದಿವಸದಾಗ ಬಿಟ್ಟಿದ್ರು, ಟೆಕ್ನಿಷಿಯನ್ದು ಐದ್ ದಿವ್ಸನ ಬಿಟ್ಟಿದ್ರಿ. ಈಗ ಒಂದ್ ನೋಡ್ಕೊಂಬ್ರಿ, ಲಾಸ್ಟ್ ಟೈಮ್ ಗ್ರಾಜುಯೇಟ್ದು ಕೂಡ ಐದ್ ದಿವಸದಾಗ ಬಿಟ್ಟಿದ್ರಿ. ಈ ರೀತಿ ಅವರು ಎಕ್ಸಾಮ್ ಕಂಪ್ಲೀಟ್ ಆದ್ಮೇಲೆ ಐದರಿಂದ ಆರು ದಿವಸ ಅಥವಾ ನಾಲ್ಕು ದಿವಸ, ಮೂರು ದಿವಸ, ಐದು ದಿವಸ ಈ ರೀತಿ ತಗೊಂಡು ಟೈಮ್ ತಗೊಂಡು ಬಿಟ್ಟಾರೆ. ಹಾಗಿದ್ರೆ ಈ R R B group D exam ಅಂತೂ ಮುಗೀತ್ರಿ. ಹಾಗಿದ್ರೆ ಕೀ ಆನ್ಸರ್ ಯಾವಾಗ ಬರತ್ರಿ? ಈಗ ನೋಡ್ರಿ, ನಾಳೆಗೆ ನೈಟ್ ಆದ್ರೂ ಬರ್ಬೋದು, ನಾಳೆ ಬೆಳಿಗ್ಗೆ ಆದ್ರೂ ಬರ್ಬೋದು, ನಾಳೆ ತಪ್ತು ಅಥವಾ ಇವತ್ ನೈಟ್ ಆದ್ರೂ ಬಿಡ್ಬೋದ್ರಿ. ಇವತ್ತು ಟೈಮ್ ಅಂತೂ ಆಗೈತ್ರಿ, ಬಿಡದ್ರೊಟ್ರಿ. ಬಿಟ್ರ ಅಂದ್ರೆ ಏನ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕ್ತಿವ್ರಿ. ಅದಕ್ಕಾಗಿ ಯಾವುದೇ ರೀತಿಯ ಸರ್ವರ್ ಇಶ್ಯೂ ಬರಲ್ರಿ. ನೀವು ಚೆಕ್ ಮಾಡ್ಕೋಬೇಕಾದ್ರೆ ಸರ್ವರ್ ಇಶ್ಯೂ ಬರಬಾರ್ದಪ್ಪ ಅಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಐತಿ. ಅದೇ ರೀತಿ ಕಮೆಂಟ್ ಅಲ್ಲಿ ಕೂಡ ಪಿನ್ ಮಾಡಲಾಗಿರ್ತದ. ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂದ್ರೆ ನಿಮಗೆ ಯಾವುದೇ ರೀತಿ ಸರ್ವರ್ ಇಶ್ಯೂ ಬರಲ್ಲ. ಇದೇ ರೀತಿಲಿ ಕೀ ಆನ್ಸರ್ನ ಬಿಟ್ಟ ತಕ್ಷಣ ನಿಮ್ಗೆ ಗ್ರೂಪ್ನಾಗ ಹಾಕಿಬಿಡ್ತೀವಿ ರೀ. ಹಾಗಿದ್ರೆ ನಿಮ್ದು ಕೀ ಆನ್ಸರ್ ಯಾವಾಗ ಬರುತ್ತಾ? ನಾಳೆ ಅಥವಾ ನಾಡಿದ್ದು ಒಳಗಡೆ ರೀ. ಆಲ್ಮೋಸ್ಟ್ ಎಲ್ಲ ನಾಳೆಗೆ ಬರುವ ಸಾಧ್ಯತೆ ಐತ್ರಿ. ನಾಳೆಗೆ ಏನಾದ್ರು ಮಿಸ್ ಆತ ನಾಳೆ ಸೋಮವಾರ ಸೋಮವಾರ ಏನೈತಲ್ಲ ಫಿಕ್ಸ್ ಬರ್ತಾವ್ರಿ. ಓಕೆ ರೀ, ನಮ್ದು ಇದು ಕ್ಲಿಯರ್ ಆಯ್ತು, ಕೀ ಆನ್ಸರ್ ಕ್ಲಿಯರ್ ಆಯ್ತು. ಇನ್ನ ರಿಸಲ್ಟ್ ಯಾವಾಗ ಬರುತ್ತಾ?
ನೋಡಿ ಸ್ನೇಹಿತರೆ, ಇಂದ ರಿಸಲ್ಟ್ ಬರ್ಬೇಕಂದ್ರ ಕಡಿಮೆ ಅಂದ್ರು ಒಂದು ಅರವತ್ತರಿಂದ ಎಂಬತ್ತು ದಿವಸ ತೊಗೊಂಡಾರ್ರಿ. ಲಾಸ್ಟ್ ಟೈಮ್ ಎಲ್ಲ ಎಂಬತ್ತು ದಿವಸ ತೊಗೊಂಡಾರ ಬೇರೆ ಬೇರೆ ಇವೆ ಆರ್ ಆರ್ ಬಿ ಇಲಾಖೆ ಹುದ್ದೆಗಳಿಗೆ. ನಿಮ್ದೀಗ ಒನ್ ರಷ್ಟು ತ್ರೀ ಫಿಸಿಕಲ್ ಲಿಸ್ಟ್ ಅನ್ನ ಬಿಡಬೇಕಾಗಿದ್ರೆ ಅರವತ್ತರಿಂದ ಎಂಬತ್ತು ದಿವಸ ಆಲ್ಮೋಸ್ಟ್ ಎಲ್ಲ ಇಷ್ಟು ತಗೊಲ್ಲ ಅಂತೀನಿ. ಯಾಕಪ್ಪ ಅಂದ್ರೆ ಆಲ್ರೆಡಿ ಭಾಳ ಡಿಲೇ ಆಗೈತಿ. ಒಂದು ಕಡಿಮೆ ಅಂದ್ರೆ ಒಂದು ಮೂವತ್ತು ದಿವಸ ಆದ್ರೂ ಕೂಡ ನಿಮ್ಗೆ ಟೈಮ್ ತಗೋ ಸಾಧ್ಯತೆ ಐತ್ರಿ. ಹಾಗಿದ್ರೆ ನಾವು ಫಿಸಿಕಲ್ಗೆ ಆಯ್ಕೆ ಆಗ್ಬೇಕಂದ್ರೆ ಎಷ್ಟು ಸ್ಕೋರ್ ಇದ್ರ ಆಯ್ಕೆ ಆಕ್ಕೇವಿ? ಎಲ್ಲರಿಗೂ ಕೂಡ ಈ ಡೌಟ್ ಇದ್ದೇ ಇರ್ತೈತಿ. ಇದಕ್ಕೆ ಸಂಬಂಧಿಸಿದಂತೆ ನಿಮಗೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ದು ಫಿಸಿಕಲ್ಗೆ ಸಂಬಂಧಿಸಿದಂತೆ ವಿಡಿಯೋ ಏನಾದ್ರು ಬೇಕಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಹಾಕ್ರಿ. ಅದೇ ರೀತಿ ನಿಮ್ ಸ್ಕೋರ್ ಎಷ್ಟಾಗೈತೆ ಅಂತ ಕಮೆಂಟ್ ಮಾಡ್ರಿ. ನಾ ಆದಷ್ಟು ಬೇಗ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ ರೀ. ನಿಮ್ದು ಅದ್ರ ಜೊತೆಗೆ ನಿಮ್ದು ಯಾವ ಜೋನಿಗೆ ಹಾಕಿದ್ರಿ, ಲಾಸ್ಟ್ ಟೈಮ್ ಹೇಳಕತ್ತಿದ್ರಿ, ಒಂದಿಟ್ಟು ಸ್ಕೋರ್ಗೆ ಸಂಬಂಧಿಸಿದ ಸ್ಕೋರು ಪ್ಲಸ್ ನೀವು ಯಾವ ಜೋನಿಗೆ ಹಾಕಿದ್ರಿ ಸ್ವಲ್ಪ ಕಮೆಂಟ್ ಮಾಡಿಬಿಡ್ರಿ, ನಾನು ನಿಮಗೆ ವಿಡಿಯೋ ಮಾಡಿ ಕೂಡ ತಿಳಿಸ್ತೇವೆ ರೀ. ಆಯ್ತು, ಹಾಗಿದ್ರೆ ಫಿಸಿಕಲನ್ನು ಯಾರ್ಯಾರು ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡ್ಬೇಕಂತೇಳಿ ಆ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ ರೀ. ಆಲ್ಮೋಸ್ಟ್ ಎಲ್ಲ ಕೀ ಆನ್ಸರ್ ಇವತ್ತು ನೈಟ್ ಅಥವಾ ನಾಳೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ತಪ್ಪಂದ್ರೆ ಸೀದಾ ಮಾ ಸೋಮವಾರ ಮುಂಜಾನೆ ಆದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಬಿಟ್ಟೇ ಬಿಡ್ತಾರೆ. ಈಗ ಲಾಸ್ಟ್ ಟೈಮ್ದು ನಾವು ನೋಡ್ಕೊಂಡಿವಿ, ಅದರ ಪ್ರಕಾರ ನಿಮಗೆ ಹೇಳಿದ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಸ್ನೇಹಿತರೆ, ನೀವೇನಾದರೂ ಎರಡ್ ಸಾವಿರ ಇಪ್ಪತ್ತಾರರಲ್ಲಿ R R B group D N T P C L ಪಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಿದ್ರೆ ಈ notes complete syllabus notes, old question paper, exam ಮುಗಿಯೋರಿಗೆ current affairs ನಮ್ಮ ಚಾನಲ್ ವೀಕ್ಷಕರಿಗೆ ಕೇವಲ ಎರಡು ನೂರು ರೂಪಾಯಿಗಾಗಿ ನೀಡಲಾಗ್ತದ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತು ಅಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಹಾಯ್ ಆರ್ ಆರ್ ಬಿ ಅಥವಾ ಈ ಇಮೇಜ್ ಅನ್ನ ಕಳಿಸಿದ್ರಪ್ಪ ಅಂದ್ರೆ ನಾವು ಕಂಪ್ಲೀಟ್ ನಿಮಗೆ ಮಾಹಿತಿಯನ್ನು ಕೊಟ್ಟು ಆಮೇಲೆ ನೋಟ್ಸನ್ನ ಪ್ರೊವೈಡ್ ಮಾಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.